Sira twenty four news. S ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್. ಇವಾಗ ಒಂದು ಉತ್ತಮವಾದ ಒಂದು ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ಶಿರಾ ಭಾಗದಿಂದ ತುಮಕೂರು ಕಡೆ, ತುಮಕೂರು ಬೆಂಗಳೂರು ಕಡೆ ಹೋಗುವಂತ ಪ್ರಯಾಣಿಕರಿಗೆ ಈ ಒಂದು ಸುದ್ದಿ. ಇಲ್ಲೇನು ನೀವು ದೊಡ್ಡಾಲ್ದ ಮರ ಬಿಟ್ಟ ಮೇಲೆ ಸಿ ಬಿಗೆ ಬರುವಂತ ಹತ್ರ ಒಂದು ಒಂದು ಒಂದೆರಡು ಕಿಲೋಮೀಟರ್ ಆಸುಪಾಸಲ್ಲಿ ಈ ಒಂದು ಕಂಟೈನರ್ ಲಾರಿಯ ಬ್ರೇಕ್ ಡೌನ್ ಆಗಿದೆ. ಹಂಗಾಗಿ ಅದು ರೋಡಿಗೆ ಅಡ್ಡಲಾಗಿ ನಿಂತಿರೋದ್ರಿಂದ ಸಂಪೂರ್ಣವಾದಂತಹ ಆ, ವಾಹನಗಳು ಸುಮಾರು ನಾಲ್ಕೈದು ಕಿಲೋಮೀಟರ್ ಹಿಂದೆಯಷ್ಟು ಟ್ರಾಫಿಕ್ ಜಾಮ್ ಜಾಮ್ ಆಗಿರುವಂಥದ್ದು. ಸೊ ಚಿತ್ರದುರ್ಗದಿಂದ, ಶಿರಾ ಮೂಲದಿಂದ ತುಮಕೂರು ಬೆಂಗಳೂರಿಗೆ ತಲುಪುವಂಥವ್ರು ಎಲ್ಲಾದರೂ ನೀವು ಶಿರಾ ಕಡೆ ಇದ್ದರೆ ಅಲ್ಲಿ ಒಂದು ಗಂಟೆ ಟೈಮನ್ನು ವೇಸ್ಟ್ ಮಾಡ್ಕೊಂಡ್ ಬನ್ನಿ. ಯಾವುದಾದ್ರೂ ಹೋಟ್ಲಲ್ಲಿ ಕುತ್ಕೊಂಡು ಕಾಫಿ ಟೀ ತಿನ್ಕೊಂಡು ಬನ್ನಿ. ಯಾಕಂದರೆ ಇದೊಂದು ಈ ಗಾಡಿಯ ಒಂದು ದುರಸ್ತಿ ಕಾರ್ಯ ನಡೀತಾ ಇದೆ. ಇವಾಗ ಇನ್ನೊಂದು ಗಾಡಿನಲ್ಲಿ ಟೋ ಮಾಡಿ ಸೈಡ್ಗೆ ಹಾಕುವಂಥ ಪ್ರಯತ್ನ ಪಡ್ತಾ ಇದ್ದಾರೆ. ಬ್ರೇಕ್ ಡೌನ್ ಆಗಿರೋದ್ರಿಂದ ಎಲ್ಲ ಬ್ರೇಕ್ಗಳು ಜಾಮ್ ಆಗಿರ್ತವೆ. ಸೊ ಅದರಿಂದ ಅದಕ್ಕೆ ಮೆಕ್ಯಾನಿಕ್ಗಳೇ ಬರಬೇಕಾಗುತ್ತೆ. ಆ ಒಂದು ಕಾರಣದಿಂದ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಲೇಟ್ ಆಗ್ಬೋದು. ನೋಡಿ, ಈಗ ತುಮಕೂರಿಗೆ ಹೋಗುವಂಥ ಎಲ್ಲ ಪ್ರಯಾಣಿಕರು ಇಲ್ಲಿ ಜಾಮ್ ಆಗಿರುವಂಥದ್ದು ನಿಮಗೆ ವಿಜುವಲ್ಸ್ ಅಲ್ಲಿ ತೋರಿಸ್ತೀನಿ, ಬನ್ನಿ. ನೋಡಿ, ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಸಂಪೂರ್ಣವಾಗಿ ಅಡ್ಡಲಾಗಿ ಈ ಒಂದು ಗಾಡಿ ನಿಂತಿರುವಂಥದ್ದು. ಹಾಗಾಗಿ ನೋಡಿ, ಇಲ್ಲಿ ಶಿರಾ ಭಾಗದಿಂದ ತುಮಕೂರಿಗೆ ಬರುವಂಥ ಪ್ರಯಾಣಿಕರೆಲ್ಲರೂ ಸುಮಾರು ನಾಲ್ಕು ಕಿಲೋಮೀಟ್ರು ಜಾಮ್ ಆಗಿ ನಿಂತಿರುವಂಥದ್ದು. ನೋಡಿ, ಈ ಒಂದು ಕಂಟೈನರ್ ಗಾಡಿ ಈಗ ನೀವು ಕ- ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸಂಪೂರ್ಣವಾಗಿ ಅಡ್ಡಲಾಗಿ, ರೋಡ್ಗೆ ಅಡ್ಡಲಾಗಿ ನಿಂತಿರುವಂಥದ್ದು. ಇದು ಏನೋ ಬ್ರೇಕ್ ಜಾಮ್ ಆಗಿ ತಾಂತ್ರಿಕ ದೋಷದಿಂದ ಇದೊಂದು ಆ, ಹದಗೆಟ್ಟು ನಿಂತಿದೆ. ಇಲ್ಲಿ ಮೆಕ್ಯಾನಿಕ್ಗಳು ಬರ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ಈ ಥರ ಜಾಮ್ ಆದಾಗ ನೋಡಿ, ಇಲ್ಲಿ ಸರ್ವಿಸ್ ರೋಡ್ ಇರಬೇಕು. ಈ ಸರ್ವಿಸ್ ರೋಡು ಇಲ್ಲ. ಯಾವ ವ್ಯ- ಪ್ರಯಾಣಿಕನೂ ಕೂಡ ಇಲ್ಲಿಂದ ಮುಂದೆ ಪಾಸ್ ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ವೆಹಿಕಲ್ಗಳನ್ನ ನಿಲ್ಲಿಸಿ ಏನಾಗಿದೆ ಅಂತ ನಡ್ಕೊಂಡು ಬೇರೆ ಬರ್ತಾ ಇದ್ದಾರೆ ನೋಡೋಕ್ಕೆ. ಇನ್ನೂ ಸುಮಾರು ಗಂಟೆ ಆಗ್ಬೋದು ಇದು ಕ್ಲಿಯರ್ ಆಗೋಕ್ಕೆ. ಸೊ ಚಿತ್ರದುರ್ಗ ಶಿರಾ ಭಾಗದಿಂದ ಬರೋವಂಥವ್ರಿಗೆ ಏನಪ್ಪ ಅಂತ ಅಂದರೆ, ಸ್ವಲ್ಪ ನೀವು ಅಲ್ಲೆಲ್ಲಾದರೂ ಹೋಟೆಲ್ಸ್ಗಳಿದ್ರೆ, ಫ್ಯಾಮ್ಲಿಗಳು ಬರ್ತೀರಾ, ಮಕ್ಳ ಜೊತೆ ಬರ್ತೀರಾ, ಅಲ್ಲೇ ಎಲ್ಲಾದರೂ ಟೈಮ್ ಪಾಸ್ ಮಾಡಿ ಇನ್ನೂ ಒಂದು ಗಂಟೆ ಬಿಟ್ಟು ತುಮಕೂರು ಬೆಂಗಳೂರಿಗೆ ಪ್ರಯಾಣವನ್ನು ಮಾಡಿ ಅನ್ನೋದು. ನೋಡಿ, ಇಲ್ಲೊಂದು ಆಂಬುಲೆನ್ಸು ಏನೋ ಮಾಡಿ ಅವ್ರಿಗೆ ಆ, ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಆಂಬುಲೆನ್ಸ್ ನೋಡಿ ಯಾವ ರೀತಿ ಹೋಗ್ತಾ ಇದೆ ಅಲ್ಲಿ. ಅದರಲ್ಲಿ ಒಬ್ಬರು ರೋಗಿಗಳಿದ್ದಾರೆ. ಅವರು ಕೂಡ ಒಂದು ಇಪ್ಪತ್ತು ನಿಮಿಷ ವೇಟ್ ಮಾಡಿದ್ರು. ಈಗ ಅವ್ರಿಗೆ ಜಾಗ ಮಾಡಿಕೊಟ್ಟಿದ್ದಾರೆ. ಒಂದು ಗಾಡಿ ಕೆಟ್ಟಿರೋದ್ರಿಂದ ಸುಮಾರು ಸಾವಿರಾರು ಗಾಡಿಗಳು ಇಲ್ಲಿ ನಿಂತಿರುವಂಥದ್ದು ನೋಡಿದ್ರಲ್ಲ ವೀಕ್ಷಕರೇ. ತುಮಕೂರು ಭಾಗದಿಂದ ತುಮಕೂರಿಗೆ ತಲುಪುವಂಥವ್ರು, ಶಿರಾಯಿಂದ ಬರುವಂಥ ಪ್ರಯಾಣಿಕರು ತುಂಬಾ ಜನ ಇಲ್ಲಿ ಜಾಮ್ ಆಗಿರುವಂಥದ್ದು. ಈ ಒಂದು ಕಂಟೈನರು ಈ ಒಂದು ಕಂಟೈನರು ಈ ಭಾಗದಲ್ಲಿ ಕೆಟ್ಟು ನಿಂತಿರೋ ಪ್ರ ಪರಿಣಾಮವಾಗಿ ಸುಮಾರು ವಾಹನಗಳು ಇಲ್ಲಿ ನಿಂತಿರೋವಂಥದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಸಾಕಷ್ಟು ವೆಹಿಕಲ್ ಓಡಿಸ್ತಿರೋ ಅಂಥವ್ರು, ಅದ್ರ ಜೊತೆ ಕುತ್ಕೊಂಡಿರೋರೆಲ್ಲ ಕೂಡ ಇಲ್ಲಿ ಸ್ಪಾಟಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ದಾರೆ, ನೀವು ನೋಡ್ಬೋದು. ಈ ಕಂಟೈನರ್ ಈ ಥರ ಕೆಟ್ಟಾಗ ಎಮರ್ಜೆನ್ಸಿ ಹೋಗೋಕ್ಕೆ ಇಲ್ಲೊಂದು ಸರ್ವಿಸ್ ರೋಡ್ ಇರಬೇಕಾಗಿತ್ತು. ದುರಾದೃಷ್ಟವಶ ಸರ್ವಿಸ್ ರೋಡ್ ಇಲ್ಲಿವರೆಗೂ ಕೂಡ ಇದು ಪೂರ್ಣ ಆಗಿಲ್ಲ. ಇಲ್ಲಿಂದ ಒಂದು ಕಿಲೋಮೀಟರ್ ಮುಂದೆ ಹೋದ್ರೆ ಸಿ ಬಿ ದೇವಸ್ಥಾನ.
ಇಲ್ಲಿ ಒಂದು ಕಿಲೋಮೀಟರ್ ವಾಪಸ್ ಹೋಗ್ತೀವಿ ಅಂತಂದ್ರೆ ದೊಡ್ಡ ಮರ ಸಿಗುತ್ತೆ. ಚಿತ್ರದುರ್ಗ ಶಿರಾ ಭಾಗದಿಂದ ಬೆಂಗಳೂರಿಗೆ ಹೊರಟಿರೋ ಪ್ರಯಾಣಿಕರು ಅಲ್ಲೇ ಎಲ್ಲಾದರೂ ಒಂದು ಗಂಟೆ ಆರಾಮಾಗಿ ಯಾವುದಾದ್ರೂ ಹೋಟೆಲಲ್ಲಿ ಟೀ ಅಥವಾ ಕಾಫಿ ತಿಂಡಿ ತಿನ್ಕೊಂಡು ಒಂದು ಗಂಟೆ ಲೇಟಾಗಿ ಹೊರಡಿ ಅಂತ ನಾವು ಈ ಮೂಲಕ ನಿಮಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ.